ಇದು ರಾಜಕಾರಣ ಅಲ್ಲ, ಇದು ದೇಶದ ಒಂದು ಇತಿಹಾಸ. ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ, ಕಾಂಗ್ರೆಸ್ ಅಂತಂದ್ರೆ ಈ ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂತ ಒಂದು ಪಕ್ಷದ ನೂರು ವರ್ಷದ ಸಂಭ್ರಮ. ಇದು ಒಂದು ಪಾರ್ಟಿ ಕಾರ್ಯಕ್ರಮ ಅಲ್ಲ. ಕಾಂಗ್ರೆಸ್ ಪಕ್ಷ ಅವತ್ತು ಇದೆ, ಇವತ್ತು ಇದೆ. ಆ ಕಾರ್ಯಕ್ರಮದ ನೆನಪಿನಲ್ಲಿ ಗಾಂಧೀಜಿಯವರು ನೂರು ವರ್ಷ ಆದ್ಮೇಲೆ ಇವತ್ತು ನಾವು ಒಂದು ಕಾರ್ಯಕಾರಿ ಸಮಿತಿ ಮಾಡಿ ಇಡೀ ದೇಶಕ್ಕೆ ಮುಂದೆ ಯಾವ ದಿಕ್ಕಿನಲ್ಲಿ ಈ ದೇಶ ಹೋಗ್ಬೇಕು ಅನ್ನೋದನ್ನ ಚರ್ಚೆ ಮಾಡೋಂಥ ಒಂದು ಪವಿತ್ರವಾದಂಥ ದಿನ. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಕೊಡಿಸಿದ್ದಾರೆ, ಸಂವಿಧಾನ ಕೊಡಿಸಿದ್ದಾರೆ. ಇದನ್ನೆಲ್ಲ ನಾವು ರಾಷ್ಟ್ರಧ್ವಜ ಕೊಟ್ಟಿದ್ದಾರೆ, ರಾಷ್ಟ್ರಗೀತೆ ಕೊಟ್ಟಿದ್ದಾರೆ. ಇದೆಲ್ಲ ಅವರ ಮುಖಂಡತ್ವದಲ್ಲಿ ನಡೆದಂತ ಎಲ್ಲ ಘಟನೆಗಳು. ಇದು ಸರಿಯಾದ ರೂಪಿಗೆ ಜಾರಿ ತರಬೇಕು. ಈಗ ಯಾಕೆ ಎಲ್ಲಾ ಸರ್ಕಾರಗಳು ಗಾಂಧೀಜಿಯವರ ಫೋಟೋನ ನಮ್ಮ ನೋಟ್ಗಳಲ್ಲಿ ಕೊಟ್ಟಿದ್ದಾರೆ? ಗಾಂಧೀಜಿಯವರ ಇದನ್ನ ನೋಟು ಫೋಟೋ ದಿನಾ ನೆನ್ಸ್ಕೊಳ್ಬೇಕು ಅಂತ ಜನ ಕೊಟ್ಟಿದ್ದಾರೆ. ಸರ್ಕಾರಗಳು ಕಟ್ಟಿದೆ, ಬ್ಯಾಂಕ್ ಕೊಟ್ಟಿದೆ, ಎಲ್ಲದಕ್ಕೂ ಕೂಡ ಕೊಟ್ಟಿದೆ. ಸೊ ಆ ನೋಟ್ ಇಲ್ಲದೆ ಯಾವ ಚಲಾವಣೆನೂ ಆಗ್ತಾ ಇಲ್ಲ. ಅಂತ ಪವಿತ್ರವಾದಂತ ನಾಯಕನ, ಮಹಾತ್ಮ ಮಹಾತ್ಮ ಅಂತ ಹೆಸರು ಪಡೆದಂತ ನಾಯಕನ ಆಚರಣೆ ಮಾಡ್ಬೇಕಾರೆ ಯಾರೋ ಪ್ರತಿಭಟನೆಗೆ ಕಾಂಗ್ರೆಸ್ ಅವರು ಎದುರ್ಕೊಳ್ತಾರ? ಈ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಇನ್ನ ಇದ್ದೀನಿ. I am not dead, still I am alive. ಬೇರೆ ಇನ್ಯಾವುದು ಉತ್ತರ ಕೊಡಕ್ ಹೋಗಲ್ಲ, ಇನ್ ಚರ್ಚೆ ಮಾಡಕ್ ಹೋಗಲ್ಲ.
ಸರಿ, ಮೊನ್ನೆ ಸಿ ಟಿ ರವಿ ಅವರ ಏನು ಪ್ರಕರಣ ಆಯ್ತು ಸರ್, ಎಲ್ಲ ಎಲ್ಲ ಕಡೆ ಸುತ್ತಾಡ್ರಿ. ಅದನ್ನ ಜೋಶಿ ಅವರು ಮಾತು ಹೇಳ್ತಾರೆ, ಗಂಭೀರ ಆರೋಪ ಮಾಡ್ತಾರೆ, ಅವ್ರು ಮರ್ಡರ್ ಮಾಡಿ
ಅವೆಲ್ಲ ನಾನು ಜೋಶಿಗೂ ಉತ್ತರ ಕೊಡಕ್ ತಯಾರಿಲ್ಲ.
ಫೇಕ್ ಎನ್ಕೌಂಟರ್ ಮಾಡೋಕೆ.
ಅದೆಲ್ಲ ಪೊಲೀಸ್ ಅವರು ಇದ್ದಾರೆ, ಹೋಮ್ ಮಿನಿಸ್ಟರ್ ಇದ್ದಾರೆ, ಕೊಡ್ತಾರೆ.
ಅಂದ್ರೆ ಸಿ ಟಿ ರವಿ ಮರ್ಡರ್ ಮಾಡ್ಲಿಕ್ಕೆ ಪ್ಲಾನ್ ಮಾಡಿದ್ರು ಅಂತ ಹೇಳಿ ಗಂಭೀರ
ಸರ್, ಈಗ
ಸರ್, ಈಗ ಎಲ್ಲ ಬಿಜೆಪಿ ನಾಯಕರು ಆ ಸಿ ಟಿ ರವಿ ಅವರನ್ನು ಸುತ್ತಾಡಿಸಿದ ಬಗ್ಗೆ ಹೇಳ್ತಾರೆ.
ಆರೋಪ ಮಾಡ್ತಾರೆ ಸರ್.
ಆದ್ರೆ ಒಬ್ಬರ ಮಹಿಳೆಯರ ಮೇಲೆ ಬಳಸಿದಂತಹ ಪದದ ಬಗ್ಗೆ ಯಾರೂ ಮಾತಾಡಲ್ಲ.
ಅದನ್ನ ನೀವು ಮಾಧ್ಯಮದವ್ರು ಕೇಳಬೇಕು. ನಾವು ಈಗ ಮಾತಾಡೋದಿಲ್ಲ ಅದನ್ನ. ಇಪ್ಪತ್ತೇಳನೇ ತಾರೀಕು ಮುಗಿಲಿ, ಆಮೇಲೆ ಮಾತಾಡ್ತೀವಿ.
ಈಗ ರಾಜ್ಯದಲ್ಲಿ ಏನೇ ನಡೆದ್ರು ಸಹಿತ ಅದರ ಹಿಂದೆ ಡಿ ಕೆ ಶಿವಕುಮಾರ್ ಅವರೇ ಕಾರಣ ಅನ್ನೋ ರೀತಿಯಲ್ಲಿ ಈಗ ಮೊದಲಿಂದ ಸರ್ಕಾರ ಬಂದ ನಂತರ ಇದುವರೆಗೆ ಡಿ ಕೆ ಶಿವಕುಮಾರ್ ಅವರೇ ಕಾರಣ, ಏನೇ ರಾಜ್ಯದಲ್ಲಿ ಏನೇ ಅಹಿತಕರ ಘಟನೆ ಆದ್ರೂ ಡಿ ಕೆ ಶಿವಕುಮಾರ್ ಅವ್ರ ಕುಮ್ಮಕ್ಕು ಕಾರಣ. ಯಾಕೆ ತಮ್ಮನ್ನ ಯಾಕೆ ಬಿಜೆಪಿ ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ?
ಎಲ್ಲರನ್ನೂ ಬಿಟ್ಟು ಸಿ ಎಂ ಇದ್ದಾರೆ, ಬೇರೆ ಬೇರೆ ನಾಯಕರಿದ್ದಾರೆ, ಕೇವಲ ಡಿ ಕೆ ಶಿವಕುಮಾರ್ ಯಾಕೆ ಅವ್ರಿಗೆ ಟಾರ್ಗೆಟ್ ಆಗ್ತಾ ಇದ್ದಾರೆ?
More strong, more enemies, less strong, less enemies, no strong, no enemies.
Dialogue.
Sir, ಈಗ ಬರ್ತಾ ಬರ್ತಾ ಈ ರಿವೆಂಜ್ ಪಾಲಿಟಿಕ್ಸ್
ಕುಮಾರಸ್ವಾಮಿ ಅವರು ಹೇಳ್ತಾರೆ ಕುಮಾರ್
ಸರ್ ಇನ್ನೊಮ್ಮೆ ಹೇಳಿ ಸರ್ ಅದು.
ಗುರುಜಿ.
ಸರ್ ಇನ್ನೊಮ್ಮೆ ಹೇಳಿ.
ಸರ್ ಈಗ
More strong.
More strong, more no work, no mistake.
ಆಯ್ತು ಸರ್, ಇಷ್ಟೇ
ಸರ್ ಈಗ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ, ನಾಡಿನ ಭವಿಷ್ಯದ ಬಗ್ಗೆ ಚಿಂತೆ ಇಲ್ಲ ಸರ್ಕಾರಕ್ಕೆ, ಕೆಲವೊಂದಿಷ್ಟು ಪೊಲೀಸ್ ಆಫೀಸರ್ಗಳನ್ನ ಇಟ್ಕೊಂಡು ವಿರೋಧಿಗಳನ್ನ ದಮನ ಮಾಡ್ತಾ ಇದ್ದಾರೆ.
ಆಯ್ತು, ಕುಮಾರಸ್ವಾಮಿಗೆ ಸಪರೇಟ್ ಮಾತಾಡೋಣ ನಡೀರಿ, ಚನ್ನಪಟ್ಟಣದಲ್ಲಿ ಮಾತಾಡ್ತೀನಿ ನಡೀರಿ, ಇಲ್ಲಲ್ಲ.
ಸರ್. ಕೊನೆಯದಾಗಿ ಒಂದು ಪ್ರಶ್ನೆ ಸರ್, ಇಷ್ಟೆಲ್ಲ ಆದ್ರೂ ಕೂಡ ಬಿಜೆಪಿ ನಾಯಕರು ಸಿ ಟಿ ರವಿ ಅವರು ಪರವಾಗಿನೇ ಒಂದು ರಿಪೋರ್ಟ್ ಕೇಂದ್ರ ನಾಯಕರಿಗೆ ಕಳಿಸ್ತಿದ್ದಾರೆ.
ಸರ್ ಈಗ ಸರ್ ಈಗ
ಸರ್, ಎಷ್ಟು ಜನ ಇದ್ರಲ್ಲಿ ಎಷ್ಟು ಜನ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಈ ನಿಮ್ಮ ಕಾಂಗ್ರೆಸ್ ಅಧಿವೇಶನಕ್ಕೆ ಸರ್?
ಆ
ಎಷ್ಟು ಜನ ಮತ್ತೆ ಜನರಿಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಾ ಸರ್?
ಪಕ್ಷದ ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡ.